Hi friends, welcome back to my channel. ನಾನು ನಿಮ್ಮ ಮೇಘನಾ. ಇವತ್ತು ಬೆಳಗ್ಗೆನೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 10:45 ಆಗಿದೆ. ಸೊ ಮನೆ ಕೆಲಸ ಎಲ್ಲ ಮುಗೀತು ಮತ್ತು ಪೂಜೆ ಕೂಡ ಆಯಿತು. ಶುಕ್ರವಾರ ಇವತ್ತೇ ನಮ್ಮ ಮನೇಲಿ ಬೇಗ ಪೂಜೆ ಆಗಿರೋದು. ನನ್ನ ಮಕ್ಕಳಿರೋದಕ್ಕೆ ಬೆಳಗ್ಗೆನೆ ಪೂಜೆ ಮಾಡಿದ್ರು. ಸೊ ಎಲ್ಲ ಕೆಲಸ ಮುಗೀತು. ಇವತ್ತು ಅಮ್ಮನ ಮನೆಗೆ ಹೋಗೋಣ ಅಂತ ಬೆಳಗ್ಗೆನೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ಇವತ್ತು ಅಮ್ಮನ ಮನೆಯಲ್ಲಿ ಊರಹಬ್ಬ ಇದೆ. ಸೊ ಅದಕ್ಕೋಸ್ಕರ ಅಮ್ಮ ಕರೆದಿದ್ರು ಬಾ ಅಂತ ಅಂದ್ಬಿಟ್ಟು, ಸರಿ ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು. ನಾವು ಇವಾಗ ಹೋದರೆ ಮತ್ತೆ ಸಾಯಂಕಾಲ ರಿಟರ್ನ್ ಬಂದ್ಬಿಡ್ಬೇಕು. ಸೊ ಅದಕ್ಕೋಸ್ಕರ ಇವಾಗ ರೆಡಿ ಆಗಿದ್ದೀವಿ. ಟಿಫನ್ ಕೂಡ ಆಯಿತು. ಟಿಫನ್ ಬಂದ್ಬಿಟ್ಟು ನಾನು ರವೆ ಇಡ್ಲಿ ಚಟ್ನಿ ಮಾಡಿದ್ದೆ. ಸೊ ಎಲ್ಲ ಕೆಲಸ ಆಯಿತು, ಮುಗೀತು. ಇವಾಗ ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಟೈಮ್ ಆಗೋಯ್ತು. ಆ್ಯಕ್ಚುಲಿ ಬೆಳಗ್ಗೆ ನಾವೊಂದು 8 o'clock ಆ ಥರ, 8 ಗಂಟೆಗೆ ಆ ಥರ ಹೋಗಿದ್ದಿದ್ರೆ ಬೇಗ ಸಾಯಂಕಾಲ ಬರ್ಬೋದಾಗಿತ್ತು. ಸೊ ಟೈಮ್ ಆಗೋಯ್ತು. ಮನೇಲೆಲ್ಲ ಮಾಡಬೇಕಲ್ವ, ಹಸ್ಬೆಂಡ್ಗೆ ಅವ್ರಿಗೂ ಬಾಕ್ಸಿಗೆ ಎಲ್ಲ ಮಾಡಿಕೊಂಡು ಮತ್ತು ಹಾಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವತ್ತು ಶುಕ್ರವಾರದೆಲ್ಲ ಮುಗಿಸ್ಕೊಂಡು ಈಗ ರೆಡಿಯಾಗಿದ್ದೀನಿ. ಸೊ ಇವಾಗ ಹೊರಡೋಣ ಅಂತ ಅಂದ್ಬಿಟ್ಟು ಮತ್ತೆ ಅಲ್ಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ.
ಫೈನಲಿ ನೋಡಿ, ಇವಾಗ ನಮ್ಮ ಅಮ್ಮನ ಮನೆಗೆ ಬರ್ತಾ ಇದ್ದೀವಿ. ಸೊ ಬೆಳಿಗ್ಗೆನೇ ಬರಬೇಕಾಯ್ತು. ನಾನು ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಬರಬೇಕಲ್ವ, ಟೈಮ್ ಆಗೋಯ್ತು. ಬರೋಷ್ಟೊತ್ತಿಗೆ ಮನೆಗೆ 12:30 ಆಗೋಯ್ತು. ನಮ್ಮ ತಮ್ಮನ ಮಗ ಇವನು, ಚಿಕ್ಕ ತಮ್ಮನ ಮಗ ಇವನು, ಯೋಗೇಶ್ ಅಂತಂದ್ಬಿಟ್ಟು. ಸೊ ನಾವು ಬರ್ತಾ ಇರೋದು ನೋಡ್ಬಿಟ್ಟು ಅವನು ಕೆಳಗಡೆ ಇಳಿದ್ಬಿಟ್ಟ. ಸೊ 3 ಫ್ಲೋರ್ ಹತ್ತಬೇಕು. ಹತ್ತೋಷ್ಟೊತ್ತಿಗೆ ಒಂಥರ ಬಿಸಿಲಿಂದ ಬಂದಿರೋದಕ್ಕೂ 3 ಫ್ಲೋರ್ ಹತ್ತೋದಕ್ಕೂ ತುಂಬಾ ಟಯರ್ಡ್ ಆಗೋಗ್ಬಿಡ್ತು. ಸೊ ಇವಾಗ ನೋಡಿ, ನಮ್ಮಮ್ಮ ನಮ್ಮಪ್ಪ ಫೋನ್ ಮಾಡ್ತಾನೆ ಇದ್ರು, ಇನ್ನೂ ಎಲ್ಲಿದ್ಯಾ, ಇನ್ನೂ ಎಲ್ಲಿದ್ಯಾ, ಪೂಜೆಗೆ ಹೋಗ್ಬೇಕಲ್ಲ ಅಂತಂದ್ಬಿಟ್ಟು. ಇವಾಗ ಪೂಜೆಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಹುಸ್ಕೂರು ಅಂತ ಅಂದ್ಬಿಟ್ಟು, ಅಂತಂದರೆ ಕೊಡ್ತಿಗೇಟಲ್ಲಿ ಇರುವಂತಹ ಹುಸ್ಕೂರಲ್ಲಿ ತವ್ರ ಮನೆ, ಅಂದರೆ ಮದ್ದೂರಮ್ಮ. ಸೊ ಮದ್ದೂರು ಬಂದ್ಬಿಟ್ಟು ಮದ್ದೂರಮ್ಮ ಜಾತ್ರೆ ಬಂದ್ಬಿಟ್ಟು ಭಾನುವಾರ ಇರುತ್ತೆ. ಇದು ಊರಹಬ್ಬ ಮಾಡ್ತಾ ಇರೋದು. ಯಾವಾಗಲೂ ವರ್ಷ ವರ್ಷವೂ ಶುಕ್ರವಾರ ಅಂತಲೇ ಮಾಡೋದು. ಇಲ್ಲಿ ನೋಡ್ತಾ ಇರ್ಬೋದು, ತಂಬಿಟ್ಟಾರತಿ ಮತ್ತು ಕುರಿ ಕೋಳಿಗಳನ್ನೆಲ್ಲ ಹೊಡೆದಿದ್ದಾರೆ. ಫ್ರೆಂಡ್ಸ್, ನಾವಂದರೆ ಊರಹಬ್ಬ ಅಂತಂದರೆ ಮನೆ ಮಾತ್ರ ಮಾಡ್ತೀವಿ. ಇಲ್ಲಿ ಹೆಂಗಂತಂದರೆ ಫುಲ್ಲು ಮನೆ ಮನೆಗೂ ಮನೆ ಮುಂದೆ ಪೆಂಡಾಲ್ ಹಾಕಿ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಊಟಗಳು, ನಾನ್ ವೆಜ್ ಊಟಗಳು ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ನಾವು ಊಟ ಮಾಡಿಕೊಂಡು ಬಂದು ಕೂತಿದ್ದೀವಿ. ತುಂಬ ಸೆಕೆ ಅಂದರೆ ಸೆಕೆ, ಎಷ್ಟು ಈ ಸೆಕೆಗೆ ತಣ್ಣೀರು ಕುಡಿದ್ರೂ ಬಾಯೇ ಆರಾಗೋದಿಲ್ಲ. ಸೊ ಬಂದು ನಾವು ಎಲ್ಲ ಕೂತ್ಕೊಂಡು ಮಾತಾಡ್ಕೊಂಡಿದ್ದೀವಿ. ತುಂಬ ದಿವಸ ಆಯ್ತಲ್ವ ಬಂದು, ಅದಕ್ಕೋಸ್ಕರ. ನಮ್ಮ ದೊಡ್ಡ ತಮ್ಮನ ಹೆಂಡ್ತಿ, ನಮ್ಮ ದೊಡ್ಡ ತಮ್ಮ, ಹಾಗೆ ದೊಡ್ಡ ತಮ್ಮನ ಹೆಂಡ್ತಿ ಮತ್ತು ಅವ್ರ ಮಗಳು ಇವಳು, ಒಬ್ಬ ಮಗ ಒಬ್ಬ ಮಗಳು.
ಸರಿ, ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ನನ್ನ ಬರ್ತಡೇ. ಸೊ ನನ್ನ ಮಗಳು ಕೇಕ್ ತೊಗೊಬಂದಿದ್ದಾಳೆ ಸರ್ಪ್ರೈಸಾಗಿ. ಆ್ಯಕ್ಚುಲಿ ನಾನು ಬೆಳಗ್ಗೆ ಹೋದರೆ ನೈಟ್ ಬರೋದು, ನೈಟು ಬರೋಷ್ಟೊತ್ತಿಗೆ ಎಲ್ಲ ಕೇಕೆಲ್ಲ ತೊಗೊಬಂದಿದ್ಲು. ಅಂದರೆ ಇಬ್ರಿಗೂ ಒಂದೊಂದು ದಿವಸ, ನನಗೆ ನಮ್ಮ ಯಜಮಾನ್ರಿಗೆ. ನಂದು 6th ಆದರೆ ನಮ್ಮ ಹಸ್ಬೆಂಡದು 7th. So ಇವಾಗ ಕೇಕೆಲ್ಲ ತೊಗೊಬಂದಿದ್ಲು. ಅವಳು ಸಪ್ರೇಟಾಗಿ ಕೇಕ್ ತೊಗೊಬಂದಿದ್ಲು ನನಗೆ ನಮ್ಮ ಯಜಮಾನ್ರಿಗೆ ಅಂತ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ನನ್ನ ಮಗಳು ಫ್ರೆಂಡು. ಸೊ ಇವರು ತುಂಬ ವರ್ಷದಿಂದ ತುಂಬ ಕ್ಲೋಸ್ ಫ್ರೆಂಡು. ನನ್ನ ಬರ್ತಡೇ ಅಂದಿದ ತಕ್ಷಣ ಕೇಕ್ ತೊಗೊಬಂದಿದ್ಲು ಅವಳೇ. ಕೇಕ್ ತೊಗೊಬಂದು ಕೇಕ್ ಕಟ್ ಮಾಡಿಸ್ಬಿಟ್ಟು, ಅಂದರೆ ಮೇಘನ ಕಟ್ ಮಾಡೋಕ್ಕಿಂತ ಮುಂಚೆನೇ ನಮ್ಮ ಫ್ರೆಂಡು ಕೇಕ್ ಕಟ್ ಮಾಡಿಸ್ಬಿಟ್ಟು, ಇವರೇ ನನ್ನ ಮಗಳ ಫ್ರೆಂಡು, ಕೇಕ್ ಕಟ್ ಮಾಡಿಸ್ಬಿಟ್ಟು ಹಾಗೆ ಸೀರೆ ಕೂಡ ಗಿಫ್ಟ್ ಕೊಟ್ಟಳು. ತುಂಬ ಚಿಕ್ಕ ಹುಡುಗಿ, ನನಗೆ ತುಂಬಾ ಖುಷಿ ಆಯಿತು. ನಾನು ಹೇಳ್ದೆ ಬೇಡ ಅಂತಂದರೂ ಕೇಳಲಿಲ್ಲ. ಇಲ್ಲ ಆಂಟಿ ನೀವು ಕೇಕ್ ಕಟ್ ಮಾಡಲೇಬೇಕು ಅಂತಂದ್ಬಿಟ್ಟು ಪಾಪ ಅವಳು 9:30ಗೆ ಬಂದಳು. ನೈಟು 9:30ಗೆ ಬಂದ್ಬಿಟ್ಟು ನೈಟು ಕೇಕ್ ಕಟ್ ಮಾಡಿದ್ವು. ಸೊ ಇದಾದಮೇಲೆ ಮತ್ತೆ ನನ್ನ ಮಕ್ಕಳು ಕೂಡ ಸರ್ಪ್ರೈಸಾಗಿ ಡೆಕೋರೇಟ್ ಮಾಡಿಬಿಟ್ಟು ಅವರು ಕೂಡ ಕೇಕ್ ತೊಗೊಬಂದರು. ಟೋಟಲಿ ನನ್ನ ಬರ್ತಡೇಗೆ ಎರಡೆರಡು ಕೇಕ್ ಆಯಿತು. ಸೊ ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದೀನಿ. ತುಂಬ ಕೆಲಸ ಇರೋದ್ರಿಂದ ನನಗೆ ಬರ್ತಡೇಗೆ ಅವತ್ತು ಸ್ವೀಟ್ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಕೇಕ್ ಮಾತ್ರ ಕಟ್ ಮಾಡಿದ್ದು. ಆ್ಯಕ್ಚುಲಿ ಜಾಮೂನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ತುಂಬ ಕೆಲಸ ಇರೋದ್ರಿಂದ ನನಗೆ ಟೈಮ್ ಸಿಗಲಿಲ್ಲ. ಹಬ್ಬಕ್ಕೆ ನಾನು ಮನೆ ಕ್ಲೀನಿಂಗ್ ಮಾಡಬೇಕು, ಮತ್ತು ನಾನು ಕೆಲ್ಸಕ್ಕೆ ಹೋಗ್ತೀನಲ್ವ, ಸೊ ಅದಕ್ಕೋಸ್ಕರ ಟೈಮೇ ಸಿಗೋದಿಲ್ಲ. ಬರೋದೇ 7:30 8 ಆಗೋಗ್ಬಿಡುತ್ತೆ. ನೋಡಿ, ಇದೇ ಸೀರೆ ಬೇಡ ಅಂತಂದರೂ ಪಾಪ ಹುಡುಗಿ ನನಗೆ ಗಿಫ್ಟ್ ತಂದು ಕೊಟ್ಟಳು, ಚೆನ್ನಾಗಿದೆ ನಿಮ್ಗೆ ಇಷ್ಟ ಆಯಿತಾ ಅಂತ ಅಂದ್ಬಿಟ್ಟು ತುಂಬ ಖುಷಿಯಿಂದ ತಂದು ಕೊಟ್ಲಲ್ಲ, ನನಗೆ ತುಂಬಾ ಇಷ್ಟ ಆಯಿತು. ಸೊ ಇದು ಬಂದ್ಬಿಟ್ಟು ನೈಟು ನನ್ನ ಮಕ್ಕಳು ಸರ್ಪ್ರೈಸಾಗಿ ಅವ್ರ ರೂಮಲ್ಲಿ ಸಿಂಪಲಾಗಿ ಅವ್ರಿಗೇನು ಗೊತ್ತಿದೆಯೋ ಅದನ್ನು ಡೆಕೋರೇಟ್ ಮಾಡಿಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಡೇ ನಮ್ಮ ಯಜಮಾನ್ರದ್ದು, ಅದಕ್ಕೋಸ್ಕರ ಅವರು ಬೇರೆ ಕಡೆ ಊರಿಗೆ ಹೋಗ್ಬೇಕಾಗಿತ್ತು.
ఇంకా ఊదలేదు.
ಸೊ ಅದಕ್ಕೋಸ್ಕರ ಇಬ್ರಿಗೂ ಒಂದೇ ದಿವಸ, ಅಂದರೆ ಇಬ್ರಿಗೂ ಬೇರೆ ಬೇರೆ Cake ತಗೊಬಂದ್ಬಿಟ್ಟು ಒಂದೇ ದಿವಸ ಕಟ್ ಮಾಡಿಸಿದ್ದು.
Happy birthday to you mummy.
ಸೊ ಇವಾಗ ನಾನು ಕೇಕ್ ಕಟ್ ಮಾಡ್ತಾಯಿದ್ದೀನಿ. ಒಟ್ಟು ಟೋಟಲ್ ಇವಾಗ ನಾನು 2 ಕೇಕ್ ಕಟ್ ಮಾಡಿದ್ದಾಯಿತು. ಕೇಕ್ ಕಟ್ ಮಾಡಿಸ್ಬಿಟ್ಟು ಈಗ ನಮ್ಮ ಹಸ್ಬೆಂಡ್ ಬಂದರು. ಸೊ ಅವ್ರು ಕೇಕ್ ತಿನ್ನಿಸ್ತಾ ಇದ್ದಾರೆ. ಇದು ವ್ಲಾಗು ತುಂಬ ಲೇಟಾಗಿ ಆಗ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ನನ್ನ ಬರ್ತಡೇ ಬಂದ್ಬಿಟ್ಟು ಸಾಟರ್ಡೆ ಇದ್ದಿದ್ದು. ಆ್ಯಕ್ಚುಲಿ ಸಾಟರ್ಡೆ ಎಗ್ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು ಎಗ್ಲೆಸ್ ತಗೊಬಂದಿದ್ದು ಕೇಕ್ ಎರಡೂ. ಸೊ ಇವಾಗ ಕೇಕ್ ಎಲ್ಲ ಕಟ್ ಮಾಡಿ ನಮ್ಮ ಹಸ್ಬೆಂಡು ಹಾಗೆ ನನ್ನ ಮಕ್ಕಳೆಲ್ಲ ಕೇಕ್ ತಿನ್ನಿಸಿದ್ದಾಯಿತು. ಇದು ಬಂದ್ಬಿಟ್ಟು ಮತ್ತು ನಮ್ಮ ಹಸ್ಬೆಂಡ್ಗೆ ನಂದು ರೆಡ್ ವೈನ್ ಕೇಕ್ ತೊಗೊಬಂದಿದ್ದು. ಇದು ಬಂದ್ಬಿಟ್ಟು ಚಾಕ್ಲೇಟ್ ಕೇಕು. ಸೊ ಅವ್ರದ್ದೇ ಇದೆಲ್ಲ ಪ್ಲ್ಯಾನಿಂಗ್ ಎಲ್ಲ.
ನಮಗೆ ಗೊತ್ತೇ ಇಲ್ಲ ಈ ಥರ ಎಲ್ಲ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಮಾಡಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಅವಾಗಂತಂದರೆ ಮಮ್ಮಿ ಮನೇಲಿ ಮಮ್ಮಿ ಡ್ಯಾಡಿ ಮಾಡೋರು, ಇವಾಗ ಮಕ್ಕಳು ಮಾಡ್ತಾಯಿದ್ದಾರೆ. ಅವರೇ ಎಲ್ಲ ಪ್ಲ್ಯಾನಿಂಗು ಅವ್ರು ಮಾಡಿಕೊಂಡು ಅವರೇ ಎಲ್ಲ ಕೇಕೆಲ್ಲ ಕಟ್ ಮಾಡಿಸ್ತಾ ಇರೋದು. ಸೊ ಇವಾಗ ಟೋಟಲಿ ಈಗ ನಮ್ಮ ಯಜಮಾನ್ರದ್ದು ನಂದು ಇಬ್ಬರದ್ದು ಕೇಕ್ ಕಟ್ಟಿಂಗ್ ಆಯಿತು. ಈಗ ಇಬ್ಬರೂ ಗಿಫ್ಟ್ ಕೊಟ್ಟಿದ್ದಾರೆ, ತೆಗಿಲೇಬೇಕು ತೋರಿಸ್ಲೇಬೇಕು ಅಂತಂದ್ಬಿಟ್ಟು. ಇವಾಗ ನಾನು ಗಿಫ್ಟ್ ರ್ಯಾಪರ್ ಓಪನ್ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಓಪನ್ ಮಾಡ್ತಾಯಿದ್ದಾರೆ, ಅವ್ರು ಓಪನ್ ಮಾಡ್ತಾಯಿದ್ರೆ ಬರಲಿಲ್ಲ. ಸೊ ನಾನು ಬೇಗನೆ ತೆಗೆದ್ಬಿಟ್ಟೆ. ಸೊ ನೋಡಿ, ನಂದು ಬೇಗನೆ ಆಯಿತು. ಅವರು ತೆಗೆದು ನೋಡಬೇಕು ನೋಡಬೇಕು ನಿಮ್ಗೆ ಇಷ್ಟ ಆಯಿತಾ ಅಂತಂದ್ಬಿಟ್ಟು.
ಫ್ರೆಂಡ್ಸ್, ಇವತ್ತು ನನ್ನ ಇಬ್ಬರು ಮಕ್ಕಳನ್ನು ತುಂಬಾ ಗ್ರ್ಯಾಂಡಾಗಿ ನಮಗೆ ಬರ್ತ್ಡೇ ಮಾಡಿದ್ದಾರೆ, ಕೇಕ್ ಕಟ್ ಮಾಡಿಸಿದ್ದಾರೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಗಿಫ್ಟ್ ಕೊಡಿಸಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೋಡ್ತಾ ಇದ್ದೀರಲ್ಲ, ಇದು ಜ್ಯುವೆಲರಿ. ಸೊ ಇದು ಆನ್ಲೈನಿಂದ ಬುಕ್ ಮಾಡಿರೋದು. ಇದಕ್ಕೆ ನೆಕ್ಲೆಸ್ ಈ ರೀತಿಯಾಗಿ ಬರುತ್ತೆ ನೋಡಿ. ಇದು ನೆಕ್ಲೆಸು ಮತ್ತು ಇದು ಲಾಂಗ್ ಚೈನು ಮತ್ತು ಇದು ಇಯರಿಂಗ್ಸು. ನನಗಂತೂ ಈ ಗಿಫ್ಟ್ ತುಂಬಾನೇ ಇಷ್ಟ ಆಯಿತು. ಇದಂತೂ ಯಾವತ್ತೂ ಮರೆಯೋಕ್ಕಾಗಲ್ಲ ನಾವು. ಸೊ ನಮ್ಮ ಹಸ್ಬೆಂಡ್ ಬಂದ್ಬಿಟ್ಟು ಇದು ಪರ್ಸು, ಅವ್ರ ಹೆಸರು ಕೂಡ ಪ್ರಿಂಟ್ ಆಗಿದೆ ನೋಡಿ. ಅವ್ರಿಗೂ ಈ ಗಿಫ್ಟ್ ತುಂಬಾನೇ ಇಷ್ಟ ಆಗಿದೆ.
ಅವ್ರು ಕೊಡೋದೆಲ್ಲ, ಅವ್ರು ಕೊಡೋದು ಹೆಚ್ಚಲ್ಲ ಫ್ರೆಂಡ್ಸ್ ಗಿಫ್ಟು. ಅವರು ಸರ್ಪ್ರೈಸ್ ಆಗಿ ಈ ತರ ಮಾಡಿದ್ರಲ್ಲ, ನಮ್ಗೆ ಅದೊಂದು ಖುಷಿ. ಈ ತರ ಮಕ್ಕಳನ್ನ ನಾವು ಪಡೆದ್ವಲ್ಲ, ನಮಗೆ ತುಂಬಾನೇ ಖುಷಿ. ನನ್ನ ಮಕ್ಕಳು ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ. ಈ ತರ ಸೆಲೆಬ್ರೇಷನ್ ಮಾಡಿದ್ದಾರೆ ಅಂತನಲ್ಲ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ ನನ್ನ ಮಕ್ಕಳು ತುಂಬಾನೇ ಒಳ್ಳೆಯವರು. ಅದು ಇಬ್ರು ಹೆಣ್ಮಕ್ಳು ದೇವ್ರು ನನ್ಗೆ ಕೊಟ್ಟಿದ್ದಾರಲ್ಲ, ನಾನು ತುಂಬಾ ಅದೃಷ್ಟವಂತೆ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.